ಇಸ್ ರೈಟ್ ಅಲ್ಲಿ ಯಕ್ಷ ಜೇವಡೇಶ್ವರಿ ಮರ್ಗೋಡಿ ತಲದಾಚಕರಾ ಆದಿ ಶಕ್ತಿ ಬೀ ಅಂಕಣದಲ್ಲಿ ಇದು ಮೊಬೈಲ್ ಸಮದಕ್ಕೆ ಭಕ್ತಿ ಬಹಳ ಸಸ್ತಲದ ಇಸ್ ಮತದಾಲಿಯಲ್ಲಿ ಆದಿ ಶಕ್ತಿ ಬೀ ತಲದಾಚಕರಾ गिरी नंबर ट्वेंटी वन ऑफिस जैसे नंबर जीरो टू

ದಾಖಲಾಗ್ತಾ ಇದೆ ಹಾಗೆ ಯಾಣ ತಂಡದ ಆಟಗಾರರ ಗಮನಕ್ಕೆ ನಿಮ್ಮ ಆಭರಣಗಳು ನನ್ನ ಹತ್ರ ಇದೆ ಆದಷ್ಟು ಬೇಗ ಸಂಪರ್ಕಿಸಿ इस में, में आ इस तो बहुत की जीरो फुट वर्गिंग <laughs>

ಕೇರಿ ಮಂದಿರ ಬಂದ್ ಬಾಯ್ಸ್ ಚಂದ್ರಮೌಳೇಶ್ವರಸ್ಕೀಗತೆ ಆದಷ್ಟು ಬೇಗ ಬರುವ ತಯಾರಿರ್ಬೇಕು ನಿಮಗಿದು ಅಂತಿಮ ಕರೆ ಅಂತಿಮ ಕರೆ ಅಂತಿಮ ಕರೆ ನಮ್ಮ ಹತ್ರ ಕಾಲ್ ಮಾಡ್ಲಿಕ್ಕೆ ಇಲ್ಲಿ ನೆಟ್ವರ್ಕ್ ಕೂಡ ಇಲ್ಲ ಆದಷ್ಟು ಬೇಗ ಬರುವ ತಯಾರಿ ಇಲ್ಲಿ

ಆರೆ ಆರೆ ಜೆಸಿ ನಂಬರ್ 4 ಬಹುಸಖಿ ಸುಪರ್ ಟ್ಯಾಕಲ್ ಆಗಿದೆ ರೀಡಿ ಅಲ್ಲಿ ಎರಡು ಅಂಕೆ ತಸತ್ಯತೆ ಜೆಸಿ ಮೈದ ಟೀಮ್ ಔಟ್ ಇರೀಸ್ ಸೂಪರ್ ಟ್ಯಾಕಲ್ ಆಲ್ ಔಟ್ ಆಗಿದೆ

ಸುಮಕ್ಕೆ ಪಾಠಗಳ ಚಲನೆ ಮರಕೊಳ್ಳಿ ತನ್ನ ಪರವಾಗಿ ಹೋಗಿ ಸುತನಗೆ 51 ಒಂದ್ರಲ್ಲಿ 51 ಒಂದ್ರಲ್ಲಿ ಸುಬಡಕಲ್ಲಗುವಾ ಸಾದಯ ಸುಬಡಕಲ್

tackle on super tackle. on my guitar, six three. Oh, ಯ್ಯ ಎರಡು ನಿಮಿಷದ ಓಟ ಈ ಪಂದ್ಯ ಮುಗಿದ ಮೇಲೆ ಮುಂದಿನ ಪಂದ್ಯ ಅಡಕಾಗಿ ಮೇಲಿನ ಕೇರಿ ಎ ವರ್ಸಸ್ ನಮೋದಯ ಬಾಯ್ಸ್ ಅಕ್ಕಿಗತೈ ತದನಂತರದ ಪಂದ್ಯಾಟಕ್ಕಾಗಿ ಜೆಸಿಬಿ ಬಾಯ್ಸ್ ಮೈಸಾಸುರ ಮಂದಿನಿ ಬಿ ಆದಷ್ಟು ಬೇಗ ಪೂರ್ವ ತಯಾರಿ ಇರಬೇಕು ಸಂಘದ ಅಂಕಗಳು 63 63 এরলি कौन ये बंदर निश्चित तौर पर मात्र बाकी था लास्ट वन मिनट्स और बहुत तो सेकंड का लास्ट मात्र बाकी था आखिरी एक मिनट का गेम बाकी है अभी गेम बाकी है सुपर डाकर जरूर बॉयस इधर इधर आई तू आर वाली इस साइड आई एट्स अ डू आर आई मारू इन लवे बड़ी

ಐದ್ದರ ಮೂಲಕ ಈಗಾಗಲೇ ಆದಿಶಕ್ತಿ ಗೀತ ಚರ್ಚನೆ ಆಗ್ತಾ ಇದೆ ಹೆಚ್ಚು ಜೋಡೇಶ್ವರಿಗೂ ಕೂಡ ಶುಭವಾಗಲಿ ಈಗ ನಡೆಯುವ